ಅರಿವಿಗಾಗಿ ಅರಮನೆಯ ತೊರೆದನಯ್ಯ ನಮ್ಮ ಬುದ್ಧ. ಅರಿವಿಗಾಗಿ ಅರಮನೆಯ ತೊರೆದನಯ್ಯ ನಮ್ಮ ಬುದ್ಧ. ಅರಿವಿಗಾಗಿ ಊರು ಕೇರಿ ತೊರೆದನಯ್ಯ ನಮ್ಮ ಮಹಾವೀರ, ನಮ್ಮ ಮಹಾವೀರ. ಅರಿವಿಗಾಗಿ ಇಷ್ಟಲಿಂಗ ಪೂಜಿಸಿ, ಅರಿವಿಗಾಗಿ ಇಷ್ಟಲಿಂಗ ಪೂಜಿಸಿ, ಕಾಯಕ ದಾಸೋಹಗಳ ತಿಳಿಸಿ, ಕಾಯಕ ದಾಸೋಹಗಳ ತಿಳಿಸಿ, ಅರಿವಿನ ಅನುಭವ ಮಂಟಪವ ನಿರ್ಮಿಸಿ, ಅರಿವಿನ ಅನುಭವ ಮಂಟಪವ ನಿರ್ಮಿಸಿ, ಅಪ್ರತಿಮ ಚೇತನನು ಅರಿವ, ಅಪ್ರತಿಮ ಚೇತನನು ಅರಿವ, ನಿಜದ ದಾರಿಯ ತೋರಿದನಯ್ಯ, ನಿಜದ ದಾರಿಯ ತೋರಿದನಯ್ಯ ನಮ್ಮ ಬಸವ, ನಮ್ಮ ಬಸವ, ನಮ್ಮ ಬಸವ. ಅರಿವಿಗಾಗಿ ಅರಮನೆಯ ತೊರೆದನಯ್ಯ ನಮ್ಮ ಬುದ್ಧ, ನಮ್ಮ ಬುದ್ಧ. ಈ ವಚನದ ಮೂಲಕವಾಗಿ ಆ ಮಹಾದಾರ್ಶನಿಕರ ಈ ಜಗತ್ತಿಗೆ ನೀಡಿದಂತಹ ಕಲ್ಯಾಣಕರವಾಗಿರುವಂತಹ ವಿಷಯವನ್ನು ಪ್ರತಿಪಾದನೆ ಮಾಡುತ್ತಾ ಬಸವಾದಿ ಶರಣರನ್ನು ಅವರ ಒಂದು ವ್ಯಕ್ತಿತ್ವವನ್ನು, ಅವರ ದಾರ್ಶನಿಕತ್ವವನ್ನು ನಾನು ನನ್ನ ತಿಳುವಳಿಕೆ ಮಟ್ಟಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅರಿವಿಗಾಗಿ ಅರಮನೆಯ ತೊರೆದನಯ್ಯ ನಮ್ಮ ಬುದ್ಧ, ಅರಿವಿಗಾಗಿ ಊರು ಕೇರಿ ತೊರೆದನಯ್ಯ ನಮ್ಮ ಮಹಾವೀರ, ಅರಿವಿಗಾಗಿ ಇಷ್ಟಲಿಂಗ ಪೂಜಿಸಿ ಈ ಮೂಲಕವಾಗಿ ಅರಿವಿಗಾಗಿ ಅರಮನೆಯ ತೊರೆದನಯ್ಯ ನಮ್ಮ ಬುದ್ಧ. ಬುದ್ಧ ಮೊದಲನೇ ಹೆಸರು ಸಿದ್ಧಾರ್ಥ, ಶುದ್ಧೋಧನನ ಮಗ, ಐತಿಹಾಸಿಕ ವ್ಯಕ್ತಿ, ಪುರಾಣದ ವ್ಯಕ್ತಿ ಅಲ್ಲ, ಚಾರಿತ್ರಿಕ ವ್ಯಕ್ತಿ. 2500 ವರ್ಷಗಳ ಹಿಂದೆಯೇ ನಮ್ಮ ಭರತಖಂಡದಲ್ಲಿ ಇದ್ದಂಥ ಒಬ್ಬ ರಾಜ ಸಿದ್ಧಾರ್ಥ. ಈ ಸಿದ್ಧಾರ್ಥ ರಾಜ ಶುದ್ಧೋಧನ ಮತ್ತು ಅವನ ತಾಯಿ ಇಬ್ಬರ ಒಪ್ಪಿಗೆಯನ್ನು ಪಡೆದುಕೊಂಡು ಅವರ ಹೇಳಿಕೆಯ ಮೇರೆಗೆ ಮೊದಲು ಲಗ್ನವಾದ, ಮದುವೆಯಾದ. ಅದರ ಜೊತೆಗೆ ಅವರ ತಂದೆ ಈ ಸಿದ್ಧಾರ್ಥನಿಗೆ ಈ ಮರ್ತ್ಯಲೋಕದ ಲೌಕಿಕ ಜಗತ್ತಿನ ಯಾವ ಕಷ್ಟಗಳೂ ಕಾಣದಂತೆ ಅವನನ್ನು ಅರಮನೆಯಲ್ಲಿ ಇಟ್ಟುಬಿಟ್ರು ಅವರನ್ನು. ಆ ಸಿದ್ಧಾರ್ಥ ಜಗತ್ತು ಎಂದರೆ ಸುಖದ ತವರು ಮನೆ ಎಂದು ತಿಳ್ಕೊಂಬಿಟ್ಟವ. ಈ ಮರ್ತ್ಯಲೋಕವೆಂದರೆ ಇದು ಸುಖದ ತವರು ಮನೆ, ಭಾಗ್ಯದ ತವರು ಮನೆ ಎಂದು ಅರ್ಥ ಮಾಡಿಕೊಂಡ. ಅರಮನೆಯ ಅಂತಃಪುರದಲ್ಲಿ ಹೆಂಡತಿಯೊಂದಿಗೆ ಮಗನೊಂದಿಗೆ ಇದ್ದಾಗ, ತಮಗೆಲ್ಲ ಗೊತ್ತಿರುವಂತಹ ಚರಿತ್ರೆ ಇದು, ಪುರಾಣಗಳು ಅಲ್ಲ.
ನಂತರ ಅದೇ ಸಿದ್ಧಾರ್ಥ ಮದುವೆಯಾದ ನಂತರ, ಮಗುವನ್ನು ಪಡೆದುಕೊಂಡ ನಂತರ, ರಾಹುಲ ಎನ್ನುವ ಮಗುವನ್ನು ಪಡೆದುಕೊಂಡ ನಂತರ ಆ ರಾಜ್ಯದ ರಾಜಧಾನಿಯಲ್ಲಿ ಸಂಚಾರಕ್ಕಾಗಿ ಹೋಗಬೇಕೆನ್ನುವ ಬಯಕೆಯನ್ನು ವ್ಯಕ್ತ ಮಾಡ್ತಾನ. ಆವಾಗ ಅವನಿಗೆ ಅನುಮತಿ ಕೊಡ್ತಾನ ಅವರ ಅಪ್ಪ, ತಂದೆ ತಾಯಿಗಳು. ಆ ಅರಮನೆಯನ್ನು ಹೊರಗೆ ಬಿಟ್ಟು ಹೊರಗೆ ಬರ್ತಾರ. ಒಬ್ಬ ಚೆನ್ನ ಎನ್ನುವಂಥ ಒಬ್ಬ ಸೇವಕನ ಮೂಲಕವಾಗಿ ನಗರ ಸಂಚಾರ ಮಾಡ್ತಾ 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 ಬರುವಾಗ ತಮಗೆಲ್ಲ ಗೊತ್ತಿರುವಂತೆ ಮೊದಮೊದಲು ಒಬ್ಬ ಮುದುಕನನ್ನು, ಒಬ್ಬ ನಂತರ ರೋಗಿಯನ್ನು, ನಂತರ ಒಂದು ಶವವನ್ನು, ಹೆಣವನ್ನು ಕಂಡ. ಆವಾಗ ಅವ ಆ ಸೇವಕನನ್ನು ಕೇಳ್ತಾ ಇದ್ದಾನ, ಹಿಂಗ್ಯಾಕಪ್ಪ ಇದು ಅಂಥೇಳಿ. ಅವ ಏನು ತಿಳ್ಕೊಂಡದ್ದ ಸಿದ್ಧಾರ್ಥ ಮೊದಲ ಈ ತಾರುಣ್ಯವೇ ಶಾಶ್ವತ ಎಂದು ತಿಳಿದುಕೊಂಡಿದ್ದ. ನನ್ನ ಹೆಂಡತಿ ಶಾಶ್ವತ, ನಾನು ಶಾಶ್ವತ, ನನ್ನ ರಾಜ್ಯ ಶಾಶ್ವತ ಎಂದು ತಿಳಿದುಕೊಂಡಿದ್ದ. ಈ ಲೋಕದಲ್ಲಿ ಕಂಡಂತಹ ದೃಶ್ಯವನ್ನು ಕಂಡು ಅವನ ಮನಸ್ಸು ಮರಮರ ಮರುಗಿತು, ಕರಗಿತು. ಕರಗಿದಾಗ ಆ ಸೇವಕನನ್ನು ಕೇಳಿದಾಗ ಪ್ರತಿಯೊಬ್ಬರೂ ಹೀಗೆ ಆಗುತ್ತಾರೆ ಎನ್ನುವಂಥ ಒಂದು ಸತ್ಯವನ್ನು ಆ ಸೇವಕ ಆ ಸಿದ್ಧಾರ್ಥ ರಾಜಕುಮಾರನಿಗೆ ತೋರಿಸಿಕೊಟ್ಟ. ನಮಗೂ ವಯಸ್ಸಾಗ್ತದೆ, ಹೌದು. ನಮಗೂ ರೋಗ ಬರ್ತಾವ, ಹೌದು. ನಾವು ಸಾಯ್ತೇವೆ, ಹೌದು. ಅಂದಾಕ್ಷಣ ಆ ಸಿದ್ಧಾರ್ಥ ಅವನ ಮನಸ್ಸು ವೈರಾಗ್ಯದ ಕಡೆಗೆ ಹೋಯಿತು. ತಕ್ಷಣವೇ ಅಂದೇ ಮನೆಗೆ ತೆರಳಿದಂತಹ ಸಿದ್ಧಾರ್ಥ ನಡುರಾತ್ರಿಯಲ್ಲಿ ಅತ್ಯಂತ ಸ್ಫುರದ್ರೂಪಿಯಾಗಿರುವಂತಹ ಯಶೋಧರೆ ತನ್ನ ಹೆಂಡತಿಯನ್ನು ಯಶೋಧ ಬಿಟ್ಟುಕೊಟ್ಟು, ಮಗನನ್ನು ಬಿಟ್ಟುಕೊಟ್ಟು ಒಮ್ಮಿಂದೊಮ್ಮೆಲೆ ನಡುರಾತ್ರಿಯಲ್ಲಿ ಸೇವಕನನ್ನು ಕರೆದುಕೊಂಡು ಅರಮನೆಯನ್ನು ತೊರೆದು ಬರ್ತಾ ಇದ್ದಾನೆ. ಎದಕ್ಕಾಗಿ? ಅರಿವಿಗಾಗಿ, ಜ್ಞಾನಕ್ಕಾಗಿ, ಜ್ಞಾನಕ್ಕಾಗಿ, ಈ ಜಗತ್ತಿನ ಈ ಪೃಥ್ವಿಯ ಮೇಲೆ ಬದುಕುವ ವ್ಯಕ್ತಿಗಳ ಸತ್ಯಕ್ಕಾಗಿ, ಅರಿವಿಗಾಗಿ, ನಾನು ಅರ್ಥ ಮಾಡಿಕೊಳ್ಳಬೇಕು ಎನ್ನುವ ಉದ್ದೇಶಕ್ಕಾಗಿ ಆತ ಅರಮನೆಯನ್ನು ತೊರೆದು ಬರ್ತಾ ಇದ್ದಾನ. ಇಂತಹ ದೃಶ್ಯವನ್ನು ನಾವು ನಿಜವಾಗಿ ಕಾಣುವುದು ಬಹಳ ಅಪರೂಪ. ಶ್ರೀಮಂತ ಮಕ್ಕಳು ಎಲ್ಲವನ್ನು ಬಿಟ್ಟು ಬರೋದು ಸಾಧ್ಯವೇ ಇಲ್ಲರಿ. ಆಗರ್ಭ ಶ್ರೀಮಂತರಾದ ವ್ಯಕ್ತಿಗಳು ಎಲ್ಲವನ್ನು ತೊರೆದು ಬರಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಸಿದ್ಧಾರ್ಥ ಎಲ್ಲ ಸುಖವನ್ನು ತ್ಯಾಜ್ಯ ಮಾಡಿ, ನೋಡ್ರಿ, ಎಲ್ಲ ಸುಖವನ್ನು ತ್ಯಾಗ ಮಾಡಿ ಅರಮನೆ ಅಂತಃಪುರದಿಂದ ಹೊರಗೆ ಬಂದ. ಒಂದೇ ಒಂದು ಉದ್ದೇಶಕ್ಕಾಗಿ, ಅರಿವಿಗಾಗಿ, ಜ್ಞಾನಕ್ಕಾಗಿ, ಜ್ಞಾನಕ್ಕಾಗಿ. ಈ ಜ್ಞಾನ ಎನ್ನುವಂತಹದ್ದು ಅಕ್ಷಯವಾಗಿರುವಂತಹದ್ದು, ಎಂದೆಂದೂ ನಾಶವಾಗದೇ ಇರುವಂತಹ ಜ್ಞಾನವನ್ನು ಪಡೆದುಕೊಳ್ಳಬೇಕೆನ್ನುವ ಉದ್ದೇಶಕ್ಕಾಗಿ ಆ ಸಿದ್ಧಾರ್ಥ ಅರಮನೆಯಿಂದ ಹೊರಗೆ ಬಂದ ಚರಿತ್ರೆಯ ವಿಷಯ. ನಂತರ ಕಾಡಿಗೆ ಹೋಗಿ ತಪಸ್ಸು ಮಾಡಬೇಕೆಂದು ಹೇಳಿದಂಥ ರೀತಿಯಲ್ಲಿ ಅನೇಕ ದಾರ್ಶನಿಕರಾದಂಥ ಕಥೆಗಳನ್ನು ಕೇಳಿದ್ದಾತ. ನಂತರ ತಪಸ್ಸು ಮಾಡಬೇಕು ಕಾಡಿಗೆ ಹೋಗಿ ಅಂತ ಹೇಳಿ ತಪಸ್ಸಿಗೆ ಹೋಗಿ ಕೂತ. ತಪಸ್ಸಿಗೆ ಹೋಗಿ ಕೂತ ಮೇಲೆ ಅವನಿಗೆ ಗೊತ್ತಾಯಿತು, ಈ ತಪೋಧ್ಯಾನದ ಮೂಲಕವಾಗಿ ನಮ್ಮ ಅರಿವು ಬರಲಿಕ್ಕೆ ಸಾಧ್ಯವಾಗಲಿಕ್ಕಿಲ್ಲ ಎನ್ನುವಂಥ ಮನೋಭಾವನೆ ಅವನಲ್ಲಿ ಮೂಡಿತು.
ಆದರೂ ಹಿರಿಯರು ಹೇಳಿದ ಮಾತನ್ನು ಕೇಳಿಕೊಂಡು ಕಾಡು ಮೇಡುಗಳನ್ನ ಸುತ್ತಾಡ್ತಾ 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 ಕೊನೆಗೆ ಧ್ಯಾನಸ್ಥನಾಗಿ ಕುಳಿತುಕೊಂಡಾಗ ಮೊದಲು ಊಟ ಬಿಟ್ಟ, ನೀರು ಬಿಟ್ಟ. ಆವಾಗ ಅವನಿಗೆ ಗೊತ್ತಾಯಿತು, ಹಂಗೆ ನಾನಿನ್ನ ಉಳಿಯುವುದಿಲ್ಲ. ಈ ಕಾಯ ನಮ್ಮ BASAVANNA ನವರು ಹೇಳಿದಂಥ ಪ್ರಸಾದ ಕಾಯ ಏನಿದೆಯಲ್ಲ, ಅತ್ಯಂತ ಸುಂದರವಾಗಿರುವಂಥ ಈ ಕಾಯ ಆ ಬುದ್ಧನಿಗೆ ಅರ್ಥವಾಯಿತು ಏನಂಥೇಳಿ, ಆಹಾರ ನೀರು ಇಲ್ಲದೆಯೇ ಈ ದೇಹ ಈ ಕಾಯ ಬದುಕಲಿಕ್ಕೆ ಸಾಧ್ಯವಿಲ್ಲ. ಅಲ್ಲಿ ದೃಶ್ಯವನ್ನು ನೀವು ಕಂಡುಕೊಳ್ಬೇಕು. ಅವನಿಗೆ ಕೂಡಲಿಕ್ಕೆ ಬರ್ತಾ ಇಲ್ಲ, ಮಲಗಲಿಕ್ಕೆ ಬರ್ತಾ ಇಲ್ಲ, ಎಲುಬಿನ ಹಂತರ ಆಯಿತು. ಆವಾಗ ಅರ್ಥ ಮಾಡಿಕೊಂಡು ಆತ ಸಹಜವಾಗಿ ನಮ್ಮ ನಿಮ್ಮಂತೆಯೇ ನೀರು ಕುಡಿದ, ಊಟ ಮಾಡ್ತಾ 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 ಕೊನೆಗೆ ಒಂದು ಅರಳಿಯ ಮರದ ಕೆಳಗೆ ಕೂತ್ಕೊಂಡು ತಪೋನಿರತನಾಗಿ ಧ್ಯಾನಮಗ್ನಾಗಿ ಅರಿವನ್ನು ಪಡೆದುಕೊಂಡ, ಜ್ಞಾನವನ್ನು ಪಡೆದುಕೊಂಡ. ಅಂದೇ ಹೇಳಿದ, ಆಸೆಯೇ ದುಃಖಕ್ಕೆ ಮೂಲ. ನೋಡ್ರಿ, ಆಡಂಬರದ, ಔನ್ನತ್ಯದ, ಆಗರ್ಭ ಶ್ರೀಮಂತಿಕೆ ಎಲ್ಲವನ್ನೂ ತೊರೆದಾಗ ತ್ಯಾಗದಲ್ಲಿ ವೈರಾಗ್ಯದಲ್ಲಿ ನಿಜವಾದ ಪರಮಾನಂದವಿದೆ ಎನ್ನಲಿಕ್ಕೆ ನಿದರ್ಶನ ನಮ್ಮ ಬುದ್ಧ. ಎರಡನೆಯದು, ಅರಿವಿಗಾಗಿ ಊರು ಕೇರಿ ತೊರೆದನಯ್ಯ ನಮ್ಮ ಮಹಾವೀರ. ಹಂಗಾರೆ ಇಲ್ಲಿ ಆ ಬುದ್ಧನ ಮೂಲಕವಾಗಿ ಬೌದ್ಧ ಧರ್ಮ ಪ್ರಸಾರವಾಯಿತು. ಅಷ್ಟಾಂಗ ಮಾರ್ಗಗಳು ನಮ್ಮ ಲೋಕ ಸಂಚಾರವಾದವು. ಇಡೀ ಏಷ್ಯಾ ಖಂಡದಲ್ಲಿಯೇ ಅಶೋಕ ಮಹಾರಾಜನಿಂದ ಬೌದ್ಧ ಧರ್ಮ ಬೆಳೀತಾ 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 ಹೋಯಿತು. ನಮಗೆಲ್ಲ ಗೊತ್ತಿರುವಂಥ ವಿಷಯ ಇದು. ಅರಿವಿಗಾಗಿ ಊರು ಕೇರಿ ತೊರೆದನಯ್ಯ ನಮ್ಮ ಮಹಾವೀರ. ನಿಮಗೆಲ್ಲ ಗೊತ್ತಿರುವಂತಹದ್ದು ಜೈನ ತತ್ವದಲ್ಲಿ ಅತ್ಯಂತ ಪ್ರಮುಖವಾಗಿರುವಂತಹದ್ದು ಅಹಿಂಸಾ ತತ್ವ. ಈ ಅಹಿಂಸಾ ತತ್ವದ ಜೊತೆಗೆ ಸತ್ಯ. ಆ ಜೈನ ಧರ್ಮದಲ್ಲಿ ಅತ್ಯಂತ ಪ್ರಮುಖವಾಗಿರುವಂತಹ ಮೂರು ತತ್ವಗಳದಾವು. ರತ್ನತ್ರಯಗಳೆಂದು ಬರೆದಿದ್ದಾವು, ರತ್ನತ್ರಯಗಳು ಅಂತ ಹೇಳಿ. ಅಲ್ಲಿ ಆ ರತ್ನತ್ರಯಗಳು ಎಂದರೆ ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ್ಯ. ನೋಡ್ರಿ ಹೇಗಿದೆ ಅದು. ಬರೇ ಜ್ಞಾನ ಪಡ್ಕೊಂಡ್ರೆ ಮುಖ್ಯವಲ್ಲ, ಸಮ್ಯಕ್ ಜ್ಞಾನ ಅತ್ಯಂತ ಸತ್ವಪೂರ್ವ ಸತ್ಯವಾಗಿರುವಂತಹ ಜ್ಞಾನ, ಸತ್ಯವಾಗಿರುವಂತಹ ದರ್ಶನ, ಜೊತೆಗೆ ಚಾರಿತ್ರ್ಯ. ಇವುಗಳಿಗೆ ಜೈನ ಧರ್ಮದಲ್ಲಿ ರತ್ನತ್ರಯಗಳು ಅಂತ ಕರೀತಾರೆ. ಮೂರು ರತ್ನಗಳು ಇವು ಅಂತೇಳಿ. ಮನುಷ್ಯನ ವ್ಯಕ್ತಿತ್ವ ಪ್ರಕಾಶಮಾನವಾಗಿ ಬೆಳಗಬೇಕಾಗಿದ್ದರೆ ಈ ಮೂರು ಸಾಧನೆಯನ್ನು ಮಾಡಬೇಕು ಜೈನ ಸಿದ್ಧಾಂತದಲ್ಲಿ. ಈ ಮಹಾವೀರನು ಸಹಿತ ಅದೇ ರೀತಿಯಾಗಿ ಎಲ್ಲವನ್ನೂ ತ್ಯಾಗ ಮಾಡಿ, ರಾಜಕುಮಾರನಾದಂಥ ಈ ಮಹಾವೀರ ಎಲ್ಲವನ್ನು ತೊರೆದು ತ್ಯಾಗಿಯಾಗಿ ಬುದ್ಧನಂತೆ ಅವನ ಸಮಕಾಲೀನಾಗಿದ್ದುಕೊಂಡು ಈತನು ಸಹಿತ ದಿಗಂಬರತ್ವನಾಗಿ ದಿಗಂಬರನಾಗಿ, ಬುದ್ಧ ಶ್ವೇತಧಾರಿಯಾಗಿದ್ದ, ಆದರೆ ಮಹಾವೀರ ದಿಗಂಬರನಾದ. ಮುಖ್ಯವಾಗಿ ಅಹಿಂಸಾ ತತ್ವವನ್ನು ಪರಿಪಾಲನೆ ಮಾಡುವ ಸಲುವಾಗಿ. ಅದರ ಬಗ್ಗೆ ನಾನು ಹೆಚ್ಚು ಹೇಳಲಿಕ್ಕೆ ಇಲ್ಲಿ ಹೋಗೋದಿಲ್ಲ, ಮುಂದಿನ ವಿಷಯಕ್ಕೆ ಬರ್ತಾ ಇದ್ದೇನೆ ನಾನು. ಅಂದರೆ ಸತ್ಯ ಅಹಿಂಸೆಯ ಮೂಲಕವಾಗಿ ಜ್ಞಾನವನ್ನು ಪಡೆದುಕೊಂಡಂತಹ ವ್ಯಕ್ತಿ ಮಹಾವೀರ. ಇವತ್ತು ನಮ್ಮ ದೇಶದಲ್ಲಿ ಅನೇಕ ಜೈನ ಪರಂಪರೆಗಳು, ಧರ್ಮಗಳು ಇದಾವು, ತಮಗೆಲ್ಲ ಗೊತ್ತಿರುವಂತಹದ್ದು.
ಅಲ್ಲಿ ತೀರ್ಥಂಕರು ಅಂತ ತಿಳ್ಕೊಂಡು 24 ಜನ ತೀರ್ಥಂಕರು ಬರೆದಿದ್ದಾರೆ. ಅಲ್ಲಿ ಬರುವಂಥ ಆ ತೀರ್ಥಂಕರ ಮೂಲಕವಾಗಿ ಈ ನಮ್ಮ ಮಹಾವೀರನು ಸಹಿತ ಒಬ್ಬ ಶ್ರೇಷ್ಠ ತೀರ್ಥಂಕರನಾಗಿದ್ದಂಥ ವ್ಯಕ್ತಿ. ಹೀಗೆ ಇದು ಎರಡು ಚಾರಿತ್ರ್ಯ ವಿಷಯ. ಅರಿವಿಗಾಗಿ ಎಲ್ಲ ದೈಹಿಕ ಸುಖಗಳನ್ನು ಬಿಟ್ಟುಕೊಟ್ಟಂತಹ ಬುದ್ಧ ಪುನಃ ದೇಹವನ್ನು ಕಾಪಾಡಿಕೊಳ್ಳುವ ಸಲುವಾಗಿ ಅಷ್ಟೇ ಆಹಾರವನ್ನು ಸೇವನೆ ಮಾಡಿದ. ಮಹಾವೀರರು ಸಹಿತ ಜೈನ ತತ್ವಕ್ಕೆ ಅನುವರ್ತಿಯಾಗಿ ಭಿಕ್ಷಾಟನೆ ಮಾಡುತ್ತಾ ಭಿಕ್ಷಾಟನೆ ಮಾಡುತ್ತಾ ಹೋಗಿ ಆ ಶಿಷ್ಯರ ಮನೆಯಲ್ಲಿ, ಭಕ್ತರ ಮನೆಯಲ್ಲಿ ಅಂಗೈ ಒಡ್ಡಿ ಭಿಕ್ಷೆ ಬೇಡಿ ಆ ಅಂಗೈಯಲ್ಲಿ ದೊರೆತ ಆಹಾರವನ್ನಷ್ಟೇ ಊಟ ಮಾಡಿಕೊಳ್ಳುತ್ತಾ ತನ್ನ ದೇಹವನ್ನು ಕಾಪಾಡಿಕೊಳ್ಳುತ್ತಾ ಸಂಚಾರ ಮಾಡ್ತಾ ಸಂಚಾರ ಮಾಡ್ತಾ ಸಂಚಾರ ಮಾಡ್ತಾ ಹೋದ. ಅದು ಅದಕ್ಕೆ ಅರಿವಿಗಾಗಿ, ಜ್ಞಾನಕ್ಕಾಗಿ. ನಾವಾಗಿದ್ದಪ್ಪ ಕೋಟಿ ಕೋಟಿ ರೊಕ್ಕ ಸಲುವಾಗಿ ಹೋಗ್ಬೇಕಾಯ್ತು, ವ್ಯಾಪಾರ ಮಾಡೋಕೆ ಹೋಗ್ಬೇಕು, ಹಾಗೆ ಹೀಗೆ ನಾವು ಅನ್ಬಹುದು. ಲೌಕಿಕ ಸಂಪತ್ತಿಗಾಗಿ ನಾವು ನೀವು ಬಡದಾಡುತ್ತೇವೆ. ಆದರೆ ಅಲೌಕಿಕ ಸಂಪತ್ತಿಗಾಗಿ ಬುದ್ಧ ಮತ್ತು ಮಹಾವೀರರು ತಮ್ಮ ಇಡೀ ಆಯುಷ್ಯವನ್ನೇ ಕಳೆದರು. ತ್ಯಾಗಿಗಳಾಗಿ, ವಿರಾಗಿಗಳಾಗಿ ಇಡೀ ಜಗತ್ತಿಗೆ ಲೋಕಜ್ಞಾನವನ್ನು ಕೊಟ್ಟರು. ಇದು ಎರಡು ಚಾರಿತ್ರಿಕ ವಿಷಯ. ಇದರ ಜೊತೆಗೆ ನಮ್ಮ ಕರ್ನಾಟಕದಲ್ಲಿ ತಮಗೆಲ್ಲ ಗೊತ್ತಿರುವಂತೆ ಬಸವಣ್ಣನವರು 12ನೇ ಶತಮಾನದಿದ್ದದ್ದು ತಮಗೆಲ್ಲ ಗೊತ್ತಿರುವಂಥ ವಿಷಯ. ಆ ವಿಶ್ವಗುರು ಬಸವ, ಜಗಜ್ಯೋತಿ ಬಸವ, ಭಕ್ತಿ ಭಂಡಾರಿ ಬಸವ, ಮಾತೃ ಹೃದಯಿಯಾದಂತಹ ಬಸವಣ್ಣನವರು 12ನೇ ಶತಮಾನದಲ್ಲಿ ಒಂದು ವಿಶಿಷ್ಟವಾದಂತಹ ಧರ್ಮಕ್ಕೆ ಭದ್ರವಾದ ಬುನಾದಿಯನ್ನು ಹಾಕಿದರು. ತಮಗೆಲ್ಲ ಗೊತ್ತಿರುವಂತಹ ಚಾರಿತ್ರಿಕ ವಿಷಯ. ಆವಾಗನ ಬಸವಣ್ಣವರು ಹೇಳಿದ ವಚನ, ಎನ್ನ ದೇಹವೇ ದೇವಾಲಯವಯ್ಯ, ಕಾಲೇ ಕಂಬವಯ್ಯ, ಶಿರವೇ ಹೊನ್ನ ಕಳಸವಯ್ಯ ಹೇಳಿದ ಮಾತು ಬಸವಣ್ಣವರದು ಗೊತ್ತಿರುವಂತಹದ್ದು. ಅಂದರೆ ಈ ಕಾಯ, ಈ ಪ್ರಸಾದ ಕಾಯ, ಭಗವಂತನು ಕೊಟ್ಟಂತಹ ಈ ಪ್ರಸಾದ ಕಾಯ, ಈ ಕಾಯ ನಶ್ವರವಾಗಿರಬಹುದು, ನಶ್ವರವಾದ ದೇಹದಲ್ಲಿ ಈಶ್ವರನು ಇದ್ದಾನೆ ಎನ್ನುವುದನ್ನು ಮೊತ್ತ ಮೊದಲು ಈ ಜಗತ್ತಿಗೆ ತೋರಿಸಿಕೊಟ್ಟ ವ್ಯಕ್ತಿ ಬಸವಣ್ಣನವರು. ಮೊದಮೊದಲು ಇದ್ದರು, ಇಲ್ಲವೆಂದಲ್ಲ, ಈಶ್ವರನು ತೋರಿಸಿಕೊಟ್ಟಿದ್ದರು. ಹೇಗೆ? ಸ್ಥಾವರ ಲಿಂಗ ಪೂಜೆಯ ಮೂಲಕವಾಗಿ, ಗುಡಿಗುಂಡಾರಗಳ ಮೂಲಕವಾಗಿ, ಮೂರ್ತಿ ಪೂಜೆ ಮಾಡುವ ಮೂಲಕವಾಗಿ ದೀನ ದಲಿತರನ್ನ ಶೋಷಣೆ ಮಾಡಿ ಶೋಷಣೆ ಮಾಡಿ ಮೃಷ್ಟಾನ್ನ ಭೋಜನ ಸೇವಿಸುವಂತಹ ಪುರೋಹಿತಶಾಹಿಗಳು ಆ ರೀತಿ ಮಾಡ್ತಾಯಿದ್ರು. ಆದರೆ ಬಸವಣ್ಣವರು ಎಲ್ಲ ಗರ್ಭಗುಡಿಗಳ ಸ್ಥಾವರ ಲಿಂಗವನ್ನು ತಿರಸ್ಕರಿಸಿದರು. ಹಾಗಾದ್ರೆ ಈ ಕಾಯಕ ದಾಸೋಹ ತತ್ವವನ್ನು ಮೊತ್ತ ಮೊದಲು ವಿಶ್ವಕ್ಕೆ ತೋರಿಸಿಕೊಟ್ಟ ವ್ಯಕ್ತಿ ಬಸವಣ್ಣವರು. ಇದನ್ನು ಹೇಳುವ ಸಲುವಾಗಿನ ಅರಿವಿನ ಅನುಭವ ಮಂಟಪವ ನಿರ್ಮಿಸಿದರು ಬಸವಣ್ಣನವರು 12ನೇ ಶತಮಾನದಲ್ಲಿ. ಎಲ್ಲ ಕಾಯಕ ಜೀವಿಗಳನ್ನು, ಕಮ್ಮಾರ, ಚಮ್ಮಾರ, ಹೂಗಾರ, ಬಡಿಗ, ರೈತ, ಕುರಿ ಕಾಯುವ ಮನುಷ್ಯ, ದನ ಕಾಯುವ ಮನುಷ್ಯರು ಎಲ್ಲರೂ ಯಾವ ಕಾಯಕ ಮಾಡ್ತಾರೆ ಎಲ್ಲರನ್ನೂ ಆತ ಅಪ್ಪಿಕೊಂಡ, ಒಪ್ಪಿಕೊಂಡ. ಅಷ್ಟೇ ಅಲ್ಲ, ಡೋಹರ ಕಕ್ಕಯ್ಯನ ಮನೆಗೆ ಹೋದ, ಹರಳಯ್ಯನ ಮನೆಗೆ ಹೋದ, ಅವರನ್ನು ಅಪ್ಪಿಕೊಂಡ, ಒಪ್ಪಿಕೊಂಡ. ಅಷ್ಟೇ ಅಲ್ಲ, ಡೋಹರ ಕಕ್ಕಯ್ಯ ನಮ್ಮ ಬಪ್ಪ ನೋಡ್ರಿ ಹೇಗೆ ನಮ್ಮ ತಂದೆ ಅವನೇ. ಯಾರು ಭಕ್ತಿಯಿಂದ ನಿರ್ಮಲವಾದ ಮನಸ್ಸಲ್ಲಿ ಇಟ್ಟುಕೊಳ್ಳುತ್ತಾರೋ ಅವರು ನನ್ನ ತಂದೆಯಿಂದ ಹೇಳುವಂಥ ಮಾತು ವಿಶಾಲವಾದಂಥ ಬಸವಣ್ಣವರ ಮಾತೃ ಹೃದಯತನ ಅದು. ಇಲ್ಲೇ ಇಂತೆಲ್ಲ ನೂರಾರು ಸಾವಿರಾರು ಕಾರ್ಮಿಕರನ್ನು, ಕಾಯಕ ಜೀವಿಗಳನ್ನು ಕರೆಕೊಂಡು ಬಂದು ಅವರಿಗೆ ಅನುಭವ ಮಂಟಪದ ಮೂಲಕವಾಗಿ ವಚನವನ್ನು ರಚನೆ ಮಾಡಲಿಕ್ಕೆ ಹಚ್ಚಿ ಅಕ್ಷರಾಭ್ಯಾಸ ಮಾಡಿಸ್ತಾ, ಅನುಭವ ಮಂಟಪದಲ್ಲಿ ಕೂಡಿಸ್ತಾ, ಅವರ ಮೂಲಕವಾಗಿ ವಚನವನ್ನು ರಚನೆ ಮಾಡಲಿಕ್ಕೆ ಹಚ್ತಾ ನಾವು. ಉರಿಲಿಂಗ ಪೆದ್ದಿ ಒಬ್ಬ ಕಳ್ಳ, ಸೂಳೆ ಸಂಘ ಒಬ್ಬ ವೇಶ್ಯ ಹೆಣ್ಣುಮಗಳು, ಡೋಹರ ಕಕ್ಕಯ್ಯ, ಚಮ್ಮಾರ ಹರಳಯ್ಯ, ಬೇರೆ ಬೇರೆ ವೃತ್ತಿಯ ಜನ, ಅವರೆಲ್ಲರಿಗೂ ಅಕ್ಷರಾಭ್ಯಾಸ ಮಾಡಿಕೊಂಡು ಅರಿವನ್ನು ಪಡೆಯುವ ಸಲುವಾಗಿ ಅನುಭವ ಮಂಟಪವನ್ನು ನಿರ್ಮಿಸ್ತಾ, ಕಾಯಕದ ಮೂಲಕವಾಗಿ ದೊರೆಯುವಂಥ ಅನುಭವದ ಮೂಲಕವಾಗಿ ವಚನ ರಚನೆ ಮಾಡಲಿಕ್ಕೆ ಹಚ್ಚಿದ. ಸಾವಿರಾರು ವಚನಗಳು ರಚನೆಯಾಗಿದ್ದಾವು. ಆ ವಚನ ರಚನೆಯ ಮೂಲಕವಾಗಿ ಅನುಭವ ಮಂಟಪದ ಖ್ಯಾತಿ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿಯೇ ಮೊತ್ತ ಮೊದಲು ಪ್ರಜಾಪ್ರಭುತ್ವ ಪದ್ಧತಿಯನ್ನು ಈ ಜಗತ್ತಿಗೆ ಕಾಣಿಕೆ ಕೊಟ್ಟಂಥ ವ್ಯಕ್ತಿ ಯಾರಾದರೂ ಇದ್ದಪ್ಪ ಅವರು ಬಸವಣ್ಣನವರು. ಅದಕ್ಕಾಗಿ ಇವತ್ತು ಇಂಗ್ಲೆಂಡಿನಲ್ಲಿ ಥೇಮ್ಸ್ ನದಿಯ ದಂಡೆಯ ಮೇಲೆ ಬಸವಣ್ಣನ ಪುತ್ಥಳಿಯನ್ನು ಸ್ಥಾಪನೆ ಮಾಡಿದರು ಬ್ರಿಟಿಷ್ ಪಾರ್ಲಿಮೆಂಟಿನ ಜನ. ಹಾಗಾದ್ರೆ ಇಲ್ಲಿ ಮೊತ್ತ ಮೊದಲು ಪ್ರಜಾಪ್ರಭುತ್ವದ ಆಡಳಿತ ಪದ್ಧತಿ ಅಂತಂಥ ವ್ಯಕ್ತಿ ಬಸವಣ್ಣವರೇ. ಹಾಗಾದ್ರೆ ಇಂಥ ಸರ್ವರಿಗೂ ಸಮಪಾಲು ಸಮಬಾಳು, ಎಲ್ಲರೂ ಸರಿಸಮಾನರು, ಇವನಾರವ ಇವನಾರವ ಎನ್ನದೇ ಇರುವಂಥ ಮನೋಭಾವನೆಯನ್ನು ಬೆಳೆಸಿದ ಬಸವಣ್ಣನವರು. ಇದಕ್ಕೆ ಮೂಲ ಒಂದು ಗರಡಿ ಮನೆ ಯಾವುದಪ್ಪ ಅಂತಂದ್ರೆ ಅನುಭವ ಮಂಟಪ. ಅನುಭವ ಮಂಟಪ ಸಾವಿರಾರು ಶರಣರು ಕೂಡ್ತಾ ಇದ್ರು. ಲಕ್ಷದ ಮೇಲೆ 96,000 ಜನಗಳು, 770 ಅಮರಗಣಗಳು, ಅಕ್ಕ ಮಹಾದೇವಿ, ಅಲ್ಲಮಪ್ರಭು, ಸಿದ್ದರಾಮ, ಇಂಥ ಅನೇಕ ಅನೇಕ ಶರಣರು ಅಲ್ಲಿ ಬಂದು ಸೇರಿದರು. ತಮ್ಮ ತಮ್ಮ ಅನುಭವವನ್ನು ಹೇಳಿದರು. ಅನುಭವ ಮಂಟಪದ ಮೂಲಕವಾಗಿ ಅರಿವನ್ನು ಪಡೆದುಕೊಂಡರು. ಇಲ್ಲಿ ಏನು ಮಾಡಿದ್ರಪ್ಪ ಅಂತಂದವರು, ಅರಿವಿನ ಅಪ್ರತಿಮ ಚೇತನನನ್ನು, ಆ ಸರ್ವಶಕ್ತನಾಗಿರುವಂತಹ ಪರಮಾತ್ಮನನ್ನು ಅರ್ಥ ಮಾಡಿಕೊಳ್ಳುವಂತಹ ಶಕ್ತಿಯನ್ನು ಅನುಭವ ಮಂಟಪದ ಮೂಲಕವಾಗಿ ಜಗತ್ತಿಗೆ ತೋರಿಸಿಕೊಟ್ರು. ಆ ಅಪ್ರತಿಮ ಚೇತನ, ಸರಿಸಾಟಿ ಇಲ್ಲದೇ ಇರುವಂಥ ವ್ಯಕ್ತಿ, ಅದನ್ನೇ ಬಸವಣ್ಣವರ ಮಾತಿನಲ್ಲಿ ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ, ಅಪ್ರತಿಮ ಚೇತನ, ಆ ಚೇತನಕ್ಕೆ ಸರಿಸಾಟಿಯಾದಂಥ ಚೈತನ್ಯ ಈ ಜಗತ್ತಿನಲ್ಲಿ ಇಲ್ಲವೇ ಇಲ್ಲ, ಆತ ಪರಮಾತ್ಮ. ಆ ಪರಮಾತ್ಮನ ಶಕ್ತಿಯನ್ನು ಅರ್ಥ ಮಾಡಿಕೊಳ್ಳುವ ಸಲುವಾಗಿ, ಅರಿವನ್ನು ಪಡೆಯುವ ಸಲುವಾಗಿ ಬಸವಣ್ಣನವರು ಅನುಭವ ಮಂಟಪ ನಿರ್ಮಿಸಿದರು, ಕಾಯಕ ದಾಸೋಹ ತಿಳಿಸಿದರು, ಇಷ್ಟಲಿಂಗವನ್ನು ಪೂಜಿಸಿ ಹಚ್ಚಿದರು. ಇದರ ಮೂಲಕವಾಗಿ ಎಲ್ಲರಿಗೂ ಸಮಬಾಲು ಸಮಪಾಲು ಸಮಬಾಳು ನಿರ್ಮಿಸಿದರು. ದೇವರು ಒಬ್ಬನೇ, ಮನುಕುಲ ಒಂದೇ ಎನ್ನುವ ಮನೋಭಾವನೆಯನ್ನು ಈ ಕರ್ನಾಟಕದ ಮೂಲಕವಾಗಿ ಇಡೀ ಜಗತ್ತಿಗೆ ಸಾರಿಸಿಕೊಟ್ರು, ತೋರಿಸಿಕೊಟ್ರು. ಇಂಥ ಆ ಬಸವಣ್ಣನನ್ನು ನಾವು ಇವತ್ತ ವಿಶ್ವಗುರು ಬಸವ, ಜಗಜ್ಯೋತಿ ಬಸವ, ಭಕ್ತಿ ಭಂಡಾರಿ ಬಸವ, ಮಾತೃಹೃದಯ ಬಸವ, ಅದನ್ನೇ ಇವನಾರವ ಎನ್ನದೇ ಇರುವಂಥ ಎಲ್ಲರನ್ನೂ ಪ್ರೀತಿಯಿಂದ ಕಾಣುವಂಥ ಮನೋಭಾವನೆಯನ್ನು BASAVANNA ನವರು ಬಸವ ಧರ್ಮದ ಮೂಲಕವಾಗಿ ಜಗತ್ತಿಗೆ ತೋರಿಸಿಕೊಟ್ರು. ಅಂಥ ಮಾರ್ಗದಲ್ಲಿ ನಾವು ನೀವು ನಡೆಯೋಣ. ಸರ್ವರಿಗೂ ಶರಣು ಶರಣಾರ್ಥಿ.